ಇನ್ನು ಹುಬ್ಬಳ್ಳಿಯಲ್ಲಿ Anjali Ambiger ಹತ್ಯೆ ಪ್ರಕರಣ ಸಂಬಂಧ ಆರೋಪಿ ಗಿರೀಶ್ನನ್ನ ಸಿಐಡಿ ವಶಕ್ಕೆ ಪಡೆದುಕೊಂಡಿದೆ. ಸಿಐಡಿ ವಿಚಾರಣೆ ಸಂದರ್ಭದಲ್ಲಿ ಬಂಧಿತ ಆರೋಪಿ ಗಿರೀಶ್ ಕೊಲೆ ರಹಸ್ಯವನ್ನ ಬಾಯ್ಬಿಟ್ಟಿದ್ದಾನೆ. ಅಂಜಲಿಯನ್ನ ಮೈಸೂರಿಗೆ ಬಾ ಅಂತ ನಾನು ಕರೆದಿದ್ದೆ, ಆದರೆ ಮೈಸೂರಿಗೆ ಬರೋಕೆ ಒಪ್ಪದಿರೋದಕ್ಕೆ ನಾನು ಹತ್ಯೆ ಮಾಡಿದ್ದೇನೆ ಅಂತ ಸಿಐಡಿ ಅಧಿಕಾರಿಗಳ ಬಳಿ ಈ ಗಿರೀಶ್ ಹೇಳ್ಕೊಂಡಿದ್ದಾನೆ. ಅಲ್ಲದೆ ಕೊಲೆಯ ಹಿಂದಿನ ದಿನ ಅಂಜಲಿಗೆ 1,000 ರೂಪಾಯಿ ಕಳಿಸಿದ್ನಂತೆ. ಹೀಗೆ 1,000 ರೂಪಾಯಿ ಹಣ ಪಡೆದ ಬಳಿಕ ಅಂಜಲಿ ಗಿರೀಶ್ ನಂಬರ್ನ ಬ್ಲಾಕ್ ಮಾಡಿದ್ಲು. ಇದೇ ಕಾರಣಕ್ಕೆ ನನಗೆ ಸಿಟ್ಟು ಬಂತು, ಕೊಲೆ ಮಾಡಿದೆ ಅಂತ ಹಂತಕ ಬಾಯ್ಬಿಟ್ಟಿದ್ದಾನೆ. ಇದು ಹುಬ್ಬಳ್ಳಿಯಲ್ಲಿ Anjali Ambiger ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈ ಸಿಐಡಿ ತನಿಖೆಯ ಸಂದರ್ಭದಲ್ಲಿ ಕೆಲವೊಂದಷ್ಟು ಸ್ಫೋಟಕ ಹೇಳಿಕೆಯನ್ನ ಈ ಆರೋಪಿ ಗಿರೀಶ್ ಈಗ ನೀಡಿರೋದು. ಯಾವ ಕಾರಣಕ್ಕೆ ಈ ಕೊಲೆ ಮಾಡ್ದ, ಈ ಹಂತಕ್ಕೆ ಯಾಕೆ ಹೋದ ಅಂತ ನೋಡೋದಾದ್ರೆ, ಮೈಸೂರಿಗೆ ಬಾ ಅಂತ ಕರೆದಿದ್ದ, ಆದರೆ ಮೈಸೂರಿಗೆ ಆಕೆ ಬರೋದಕ್ಕೆ ಒಪ್ಪಿರಲಿಲ್ಲ. ಅದಕ್ಕೋಸ್ಕರ ನಾನು ಸಿಟ್ಟು ಬಂದು ಹತ್ಯೆ ಮಾಡಿದೆ. ಜೊತೆಗೆ ನಾನು ಹಿಂದಿನ ದಿನ 1,000 ರೂಪಾಯಿ ಕಳಿಸಿದ್ದೆ, ಆನ್ಲೈನ್ ಮೂಲಕ ಕಳಿಸಿದ್ದೆ. ಹೀಗೆ 1,000 ರೂಪಾಯಿ ಹಣ ಪಡೆದ ನಂತರ ಆಕೆ ನನ್ನ ನಂಬರ್ನ ಬ್ಲಾಕ್ ಮಾಡಿದ್ಲು. ಇದು ನನಗೆ ಇನ್ನಷ್ಟು ಸಿಟ್ಟು ಬಂತು. ಒಂದು ಮೈಸೂರಿಗೆ ಬರಲಿಲ್ಲ ಅನ್ನೋ ಸಿಟ್ಟಿತ್ತು, ಹಾಗೆಯೇ ಈ ನಂಬರ್ ಬ್ಲಾಕ್ ಮಾಡಿದಂಥ ಕೋಪ ಎರಡೂ ಕೂಡ ಸೇರಿ ನಾನು ಹತ್ಯೆ ಮಾಡೋಕೆ ಇದು ಕಾರಣ ಆಯಿತು ಅಂತ ಆತ ಹೇಳಿದ್ದಾನೆ. ಸೊ ಹಾಗೆಯೇ ಅಲ್ಲಿದ್ದಂಥ ಒಂದಷ್ಟು ಮಂದಿಗೆ ಆತ ಧಮಕಿ ಹಾಕಿರುವಂಥದ್ದು ಕೂಡ ಆಗಿದೆ ಅಲ್ಲಿ. ಸೊ ಚಿಕಿತ್ಸೆ ಪಡೆಯುವಂಥ ಸಂದರ್ಭದಲ್ಲಿ ಆ ನರ್ಸ್ಗಳಿಗೆ ಯಾರ್ಯಾರು ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ ನರ್ಸ್ಗಳು, ಅವ್ರಿಗೂ ಕೂಡ ಅಲ್ಲಿ ಧಮಕಿ ಹಾಕಿರುವಂಥದ್ದಾಗಿದೆ ಅಂತ ಈಗ ಮಾಹಿತಿ ಲಭ್ಯವಾಗ್ತಾ ಇದೆ.